ಒಮ್ಮೆ ಬೀರ್ಬಲ್ ಚಕ್ರವರ್ತಿಗೆ ಏನೋ ಹೇಳಿದ. ಚಕ್ರವರ್ತಿಗೆ ಅದು ಮೆಚ್ಚುಗೆಯಾಗಿ ಅದರಿಂದ ಸಂಪ್ರೀತನಾಗಿ ಬೀರ್ಬಲ್ಗೆ ಒಂದು ದೊಡ್ಡ ಜಿಲ್ಲೆಯನ್ನು ಪುರಸ್ಕಾರವಾಗಿ ಕೊಡುತ್ತೇನೆಂದು ಮಾತುಕೊಟ್ಟ. ಇದರಿಂದ ಬೀರ್ಬಲ್ ಸಂತೋಷಗೊಂಡ. ಆದರೆ ಹಲವು ದಿನಗಳು ಕಳೆದರೂ ಚಕ್ರವರ್ತಿಯು ತನ್ನ ಮಾತನ್ನು ಉಳಿಸಿಕೊಳ್ಳುವ ಸೂಚನೆಗಳು ಕಾಣಲಿಲ್ಲ. ಬೀರ್ಬಲ್ ಸಹ ಅದನ್ನು ಚಕ್ರವರ್ತಿಗೆ ಜ್ಞಾಪಿಸಲಿಲ್ಲ. ಆದರೆ ಚಕ್ರವರ್ತಿ ಸುಮ್ಮನಾದ. ಕೊನೆಗೆ ಬೀರ್ಬಲ್ ಚಕ್ರವರ್ತಿಗೆ ಜ್ಞಾಪಕ ಮಾಡಲು ತೀರ್ಮಾನಿಸಿದ. ಅದೇ ರೀತಿ ಒಂದು ದಿನ ಮಾತಿನ ಮಧ್ಯೆ ವಿಷಯವನ್ನು ತಂದ. ಆದರೆ ಚಕ್ರವರ್ತಿ ಅದಕ್ಕೆ ಏನೂ ಗಮನ ನೀಡಲಿಲ್ಲ. ಬದಲಾಗಿ ಆತ ತನ್ನ ಕುತ್ತಿಗೆಯನ್ನು ತಿರುಗಿಸಿ ಉದ್ದೇಶಪೂರ್ವಕವಾಗಿ ಮಾತು ಬದಲಾಯಿಸಿದ. ಈಗ ಬೀರ್ಬಲ್ಗೆ ತುಂಬಾ ಕೋಪ ಬಂತು. ಆದ್ರೂ ತನ್ನ ಕೋಪ ತಡೆದುಕೊಂಡು ಮನೆಗೆ ವಾಪಸ್ಸಾದ. ಒಮ್ಮೆ ಬೀರ್ಬಲ್ ಮತ್ತು ಅಕ್ಬರ್ ತೋಟದಲ್ಲಿ ಅಡ್ಡಾಡುತ್ತಿದ್ದರು. ಇದ್ದಕ್ಕಿದ್ದಂತೆ ಎದುರು ದಿಕ್ಕಿನಲ್ಲಿ ಒಂದು ಒಂಟೆ ಬರುತ್ತಿರುವುದನ್ನು ಕಂಡರು. ಚಕ್ರವರ್ತಿ ಒಂಟೆಯನ್ನು ಕಂಡು ಬೀರ್ಬಲ್ನನ್ನು ಕೇಳಿದ, ಒಂಟೆಯ ಕುತ್ತಿಗೆ ಏಕೆ ತಿರುಚಿದಂತಿದೆ ಹೇಳು ಬೀರ್ಬಲ್? ಬೀರ್ಬಲ್ ಕ್ಷಣಕಾಲ ಆಲೋಚಿಸಿ ಉತ್ತರಿಸಿದ, ಮಹಾರಾಜ, ಬಹುಶಃ ಒಂಟೆಯು ತನ್ನ ರಾಜ್ಯದಲ್ಲಿನ ಒಂದು ಜಿಲ್ಲೆಯನ್ನು ಯಾರಿಗೋ ಕೊಡಲು ವಾಗ್ದಾನ ಮಾಡಿರಬೇಕು. ನಿಜವಾಗಿ ಏನು ಹೇಳಬೇಕೆಂದಿದ್ದ ಎಂಬುದನ್ನು ಚಕ್ರವರ್ತಿ ಅರ್ಥ ಮಾಡಿಕೊಂಡ. ಮಾರನೆಯ ದಿನವೇ ಒಂದು ಜಿಲ್ಲೆಯನ್ನು ಬೀರ್ಬಲ್ಲನಿಗೆ ಕೊಟ್ಟು ತನ್ನ ಮಾತನ್ನು ಉಳಿಸಿಕೊಂಡ. ಈ ವಿಡಿಯೋ ಇಷ್ಟ ಆಗಿದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ subscribe ಮಾಡಿ.